I P L ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದ ಎಸ್ಆರ್ಎಚ್. ಹೈದರಾಬಾದ್ ಬ್ಯಾಟಿಂಗ್ ಆರ್ಭಟಕ್ಕೆ ಆರ್ಸಿಬಿ ಬೌಲರ್ ಸುಸ್ತು. ಹೆಡ್ ನೂರ ಎರಡು, ಅಭಿಷೇಕ್ ಮೂವತ್ನಾಲ್ಕು, ಹೆನ್ರಿ ಕ್ಲಾಸೆನ್ ಆರ್ಭಟ. ದೇವೇಗೌಡರ ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತೆಯರ ಹೈಡ್ರಾಮಾ. ಎಚ್ಚರಿಕೆ ದಾರಿ ತಪ್ಪಿದ ಹೇಳಿಕೆ ವಿರುದ್ಧ ಹೋರಾಟ. ಕಾಂಗ್ರೆಸ್ ಕಾರ್ಯಕರ್ತೆಯರು ಪೊಲೀಸ್ ಠಾಣೆಗೆ ಶಿಫ್ಟ್. ಎಚ್ಚರಿಕೆ ದಾರಿ ತಪ್ಪಿದ ಹೇಳಿಕೆ, ಕನಕಪುರ ಬಂಡೆ ನಿಗಿ ನಿಗಿ, ಬಂಡೆ ಲೂಟಿ ಧಮಕಿ ಎಂದು ಗುಡುಗಿದ ಎಚ್ಚರಿಕೆ ಬ್ರದರ್. ಆಸ್ತಿ ವಿವರ ನೀಡೋಣ, ವಿಧಾನಸಭೆಗೆ ಬನ್ನಿ ಎಂದು ಡಿಕೆ ಸವಾಲ್. ಕಾಂಗ್ರೆಸ್ಗೆ ಎಚ್ಚರಿಕೆ ದಾರಿ ತಪ್ಪಿದ ಹೇಳಿಕೆಯೇ ಅಸ್ತ್ರ. ರಾಜ್ಯದ ಮಹಿಳೆಯರಿಗೆ ಅವಮಾನ, ಬೇಷರತ್ ಕ್ಷಮೆಯಾಚನೆಗೆ ಕೈ ಪಟ್ಟು. ಕಾಂಗ್ರೆಸ್ಗೆ ಬೇರೆ ಕೆಲಸ ಇಲ್ಲ ಎಂದು ತಿವಿದ ಬಿಜೆಪಿ. ಎರಡನೇ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳು ರೆಡಿ. ಹಾವೇರಿಯಲ್ಲಿ ಬೊಮ್ಮಾಯಿ, ಬೆಳಗಾವಿಯಲ್ಲಿ ಶೆಟ್ಟರ್, ಶಿವಮೊಗ್ಗದಲ್ಲಿ ಗೀತಾ ನಾಮಿನೇಷನ್. ಗೆದ್ದೇ ಗೆಲ್ಲುವೆ ಎಂಬ ವಿಶ್ವಾಸದಲ್ಲಿ ಅಭ್ಯರ್ಥಿಗಳು.